ಹಾಂ, ಓಕೆ.
ನಮ್ಗೇನಂದ್ರೆ ನೀವು ಹಣ ಏನ್ ಮೇಂಟೆನೆನ್ಸ್ ಕೊಡಿ ಸಾಕು. ನಾವು KPSC ಶಾಲೆಗಳನ್ನ, that's a very good proposal I am suggestion to the government.
ಇದು ನಾವು ಸರ್, ಇದು ಇಲ್ಲ ಇಲ್ಲ, ನಾವು ಮಾಡ್ತೀವಿ ಅದನ್ನು.
ಅದನ್ನ ನಾವು ಕೇಳಿದಷ್ಟು ನೀವು ಶಾಲೆಗಳನ್ನ KPSC approve ಮಾಡಿ, ಬಿಲ್ಡಿಂಗ್ ನಾವು ಕಟ್ತೇವೆ, ಇನ್ಫ್ರಾಸ್ಟ್ರಕ್ಚರ್ ನಾವು ಕೊಡ್ತೀವಿ, ಮೇಂಟೆನೆನ್ಸ್ ನಿಮ್ ಕಡೆಯಿಂದ ಮಾಡ್ಕೊಟ್ಬಿಡಿ. ಏನ್ ಸರ್ ಅಷ್ಟು ಅದಕ್ಕಾದ್ರೂ ನೀವು ಪ್ರಪೋಸಲ್ ಮಾಡಿಸಿ ಸರ್.
ಓಕೆ ಓಕೆ.
ಇನ್ನೊಂದು ಸಜೆಷನ್ ಏನಂದರೆ, ಈಗ ನೀವು ಮಕ್ಕಳಿಗೆ ಕ್ಯಾಮ್ರಾ ಹಾಕಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಫೇಸ್ ರೆಕಗ್ನಿಷನ್ ಅಂತ ಹೇಳಿದ್ದೀನಿ. ಮಕ್ಕಳಿಗೆ ಫೇಸ್ ರೆಕಗ್ನಿಷನ್ ಅಟೆಂಡೆನ್ಸ್ ತಗೊಳ್ಳೋದು, it is a very good thing. ಈಗಾಗಲೇ ಯೂನಿವರ್ಸಿಟಿ ಲೆವೆಲ್ನಲ್ಲೆಲ್ಲ ಮಾಡ್ತಿದ್ದಾರೆ. ಟೀಚರ್ಸ್ಗಳಿಗೆ ಎವ್ಯಾಲ್ಯೂಯೇಷನ್ ಆಗೋದಿಲ್ಲ. ಟೀಚರ್ಸಿಗೆ ನೀವು ಪರ್ಫಾರ್ಮೆನ್ಸ್ ಅಪ್ರೈಸಲ್ ತರದೆ ಹೋದರೆ, ನಾವು ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತಾ ಇದ್ದೀವಿ. I think teachers are the highly paid in that category. ಅದರಿಂದ ನೀವು ಅವರಿಗೆ ಪರ್ಫಾರ್ಮೆನ್ಸ್ ಅಪ್ರೈಸಲನ್ನು ತರಲೇಬೇಕು. ಇಲ್ಲದೇ ಇದ್ರೆ ಅವ್ರು ಏನು ಮಾಡ್ತಾರೆ, ಪಾಠ ಮಾಡೋರು ಮಾಡೋದು ಒಳ್ಳೆ ಚೆನ್ನಾಗಿ ಒಳ್ಳೆ ಟೀಚರ್ಸ್ ನಾವು ಹೇಳೋಣ, ಅಲ್ಲಿ ಅವ್ರ ಹತ್ರ ಹೇಳ್ಬೇಕು.
ಇಲ್ಲ ಸರ್, 2 ನಿಮಿಷ, 2 ನಿಮಿಷ ದಯಮಾಡಿ.
ಇಲ್ಲಿ ನಾವೇ ಇದು ಹೇಳ್ಕೊಂಡ್ರೆ ಏನಾಗಲ್ಲ.
ಅದಲ್ಲ, ಅವರು ಟೆಕ್ನಿಕಲ್ ಕಮಿಟಿ ಏನು ರಿಪೋರ್ಟು ಮಾಡಿ ಅಂತಲ್ಲ, ಬೇಡ ಅಂತ ಅದು ಬೇಕಲ್ಲ ನಮಗೆ.
ಅವ್ರು ಇನ್ನೂ ರಿಪೋರ್ಟ್ ಕೊಟ್ಟಿಲ್ಲ, ಅವ್ರು ಬೇಕಂತ ಫೀಸ್.
ಸರ್, ಇದು ರಿಪೋರ್ಟ್.
ವಸಂತ ನರಸಾಪುರದಲ್ಲಿ ಇನ್ನೂ 5 ವರ್ಷಕ್ಕೆ ಅಥವಾ ಇನ್ನೂ ಸ್ವಲ್ಪ ಒಂದು 1 or 2 years extend ಆಗ್ಬೋದು. ಇನ್ನು 5 ವರ್ಷಕ್ಕೆ 5 ಲಕ್ಷ ಜನ ಅಲ್ಲಿ ಕೆಲಸ ಮಾಡುವಂಥ ಪ್ರಪೋಸಲ್ ಇರೋದು ನಮ್ಮ ವಸಂತ ನರಸಾಪುರದ್ದು. ಅಲ್ಲಿಗೆ ಎಲ್ಲಿಂದ ನೀರು ಕೊಡಬೇಕು? ಹೇಮಾವತಿಯಿಂದನೇ ಕೊಡಬೇಕು ಅಥವಾ ಎತ್ತಿನೊಳೆಯಿಂದ ಕೊಡಬೇಕು.
Yes sir, yes. ಎತ್ತಿನೊಳೆ ಬರಲ್ಲ ಸರ್.
ಅದರಿಂದ ಮುಂದಿನ ಮುಂದಕ್ಕೆ ನೋಡೋಣ. ಈಗ 15ನೇ ತಾರೀಕು ನಂತರ ಒಂದು ಡೇಟ್ ಫಿಕ್ಸ್ ಮಾಡಿಸ್ತೀನಿ, ಅದನ್ನು ಇಲ್ಲಿಗೆ ಅವ್ರನ್ನ ಕರೆದು ಚರ್ಚೆ ಮಾಡೋಣ. ಈ ಸಬ್ಜೆಕ್ಟನ್ನು ಇಲ್ಲಿ ಬಿಡಿ. 24-25ನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಬಗ್ಗೆ CEO ಅವರು ಹೇಳಿ. ವಾಸು ಹೋಗ್ಬರ್ರಿ.
ರಿಕ್ವೈರ್ಮೆಂಟ್ ತುಂಬಾ ಜಾಸ್ತಿ ಆಗಿದೆ ಸರ್. ಉದಾಹರಣೆಗೆ ತುಮಕೂರು ಸಿಟಿ ಸೇರಿ ಎಂಟೈರ್ ಜಿಲ್ಲೆ ತುಮಕೂರು ಸಿಟಿಗೆ ಮುಂಚೆ 1.135 ಇನ್ಕ್ಲೂಡಿಂಗ್ ನಮ್ಮ ಅಂತರ್ಸ್ಟೇಟ್ ಇಂಡಸ್ಟ್ರಿಯಲ್ ಅಲಾಟ್ಮೆಂಟು ಸೇರಿ ನಮ್ಗೆ ಅಲಾಟ್ಮೆಂಟ್ ಸರ್. ಆದರೆ ನಗರ ಜನದು ಜಾಸ್ತಿ ಬೆಳೆದಿದೆ ಸರ್, 5-6 ಲಕ್ಷದ ಮೇಲೆ ಪಾಪ್ಯುಲೇಷನ್ ಆಗಿದೆ. ನಮ್ಗೆ 2 TMC ಮೇಲೆ ನೀರು ಬೇಕು ಸರ್. ಆದ್ರಿಂದ ಇದು ಯಾವ ರೀತಿ ನಮಗೆ ಜಸ್ಟಿಸ್ ಕೊಡೋದಕ್ಕೆ ನೀವು ನೆಕ್ಸ್ಟ್ ಈ ಕಮಿಟಿನಲ್ಲಿ ಇದನ್ನೆಲ್ಲ ಪ್ರೆಸೆಂಟ್ ಮಾಡೋದಕ್ಕೆ ದಯವಿಟ್ಟು ನಮ್ಮ ಅಧಿಕಾರಿಗಳಿಗೆ ನೀವು ಡೈರೆಕ್ಷನ್ಸ್ ಕೊಡಿಸ್ಬೇಕು ಸರ್. ಕೇವಲ ತುಮಕೂರು ಸಿಟಿ ಅಲ್ಲ, ಎಲ್ಲ ULBs ಮತ್ತು ಹಳ್ಳಿಗಳಿಗೆ ಡ್ರಿಂಕಿಂಗ್ ವಾಟರ್ ಸ್ಕೀಮ್ಗೆ ನಮಗೆ ಎಲ್ಲ ಜಾಸ್ತಿ ಆಗಿದೆ ಸರ್ ಈಗ ರಿಕ್ವೈರ್ಮೆಂಟ್.
ಈಗ ತುಮಕೂರು.
ಈಗ ಈ ಮುಂದೇನಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ.
ಏನೋ ಅವರ ಹಾಕ್ಬಾರ್ದಲ್ವಾ?
ನಾವು ಬರ್ಸ್ಕೊತೀವಿ, ಅವ್ರನ್ನ ಯಾಕೆ ಅಮಾಯಕರ ಮೇಲೆ ಇದೆಯಾ?
ಇಲ್ಲ, ಅಧಿಕಾರಿಗಳು ಅಲ್ಲಿ ಬರಿಬಾರ್ದಲ್ಲ ಅಂತ ಹೇಳಿದ್ದು ನಾನು.
ಅಲ್ಲ, ಅವ್ರು ಏನ್ ಮಾಡ್ತಾರೆ ಪಾಪ, ಅಫಿಷಿಯಲ್ ಏನ್ ಮಾಡ್ತಾರೆ?
ನಾನು ಹೇಳಿದ್ದು ಏನಂದ್ರೆ, ಯಾವುದೇ ಒತ್ತಡಕ್ಕೆ ಒಳಗಾಗ್ಬೇಡ್ರಿ ನೀವು ಅಧಿಕಾರಿಗಳು ಅಂತ ಹೇಳಿದ್ದು.
ಆಗ್ದಲೇ ಕೆಲಸ ಮಾಡಕ್ಕೆ ಆಗಲ್ಲ ಅವ್ರಿಗೆ, ಹೆಂಗ್ ಕೆಲಸ ಮಾಡ್ತಾರೆ?
ಸರ್ಕಾರ ಅಂದ್ರೆ ಅದೇ ತರ ಎಲ್ಲರಿಗೂ ಕೊಟ್ಬಿಟ್ಟು ಇವಾಗ 1 ರೂಪಾಯಿ ಇರೋದನ್ನ 100 ರೂಪಾಯಿ ಹಂಚ್ಬಿಟ್ರೆ
ಈಗ ನಿಂದು ಲಿಫ್ಟ್ ಇರಿಗೇಷನ್ ಮಾಡ್ಕೊಂಡೆ, ಕುಡಿಯೋ ನೀರಿಗೆ ಅಂತ ಹೇಳ್ಬಿಟ್ಟು ನೀನು ಇರಿಗೇಷನ್ ಮಾಡ್ಕೊಂಡೆ, ಅದೇ ಮಾಡಕ್ ಅವಕಾಶ ಇರಲಿಲ್ಲ, ಮಾಡ್ಕೊಂಡೆ.
ಮಾಡ್ದ ಅಲ್ಲ ಅಲ್ರಿ. 1997 ಅಲ್ಲಿ ಇರಿಗೇಷನ್ಗೆ ವಾಟರ್ ಅಲೋಕೇಶನ್ ಆಗಿದೆ, ಕೆಲಸ ಮಾಡ್ತಿಲ್ಲ.
ಅಂದ್ರೆ
ಆಯ್ತು ಆಯ್ತು ಆಯ್ತು, ಮುಂದಕ್ಕೆ ಹೇಳ್ರಿ ರಂಗನಾಥ್, ಏನು ಮುಂದಕ್ಕೆ ಹೇಳ್ರಿ.
ಬ್ರಾಂಚ್ ಕೆನಾಲ್ ಅಲೋಕೇಶನ್ ಹಾಕ್ಬೇಕಾದ್ರೆ 2003, 2003 4 ಅದು ನಮಗೆ ಅಲೋಕೇಶನ್ ಆಗಿದ್ದು. ಅದು ಹಿಂದೆ 1997ನಲ್ಲಿ.
97 ರೀ. ಹಾಂ,
ಅದರಲ್ಲಿ ಮಾಗಡಿದ್ ಇದೆಯಾ ಅಂತ ಕೇಳಿದ್ರು ರಾಜಣ್ಣವರು. 1997 ಇದೆಯಾ ಇಲ್ವಾ ಅಷ್ಟು ಕೇಳಿ.
ಚೆಕ್ ಮಾಡಿ ಹೇಳಿ
ಏನಪ್ಪ ಚೆಕ್ ಮಾಡ್ತೀಯ ನೀನು? ಈ ಪ್ರಾಜೆಕ್ಟ್ ಅಲ್ಲಿ ಇದೆಯಾ?
ಸರ್.
ಒಬ್ಬ ಸಿ ಬರ್ನಿಂಗ್ ಇಶ್ಯೂ, ಅದನ್ನ ನೀನು ನೋಡ್ಬೇಕಲ್ಲಪ್ಪ.
ಸರ್, 2019ರಲ್ಲಿ ಇದೆ.
ಇದೇ ತರ ಅಧಿಕಾರಿಗಳು ಪ್ರಿಪೇರ್ ಆಗಿ ಬರ್ಬೇಕು.
ನಾವು ಕಮಿಟಿ ಬಂದು ತಮ್ಮ ಇದು ಮನವಿ ತಗೊಳ್ಳುವಾಗ
ಇರಲಿಲ್ಲ. ಅದು ಆಗಿರೋದು ನೀನು ಹೇಳ್ದಂಗೆ 2019ರಲ್ಲಿ, 2019ರಲ್ಲಿ ಹೊಸ ಅಲೋಕೇಶನ್. ಯಾವ ಸೇವಿಂಗ್ ಇಂದ ತೆಗೆದವ್ರೆ ಅಂತ ಗೊತ್ತಿದ್ಯಾ? ಆ 67.67 MCFT ನ ಯಾವ ಸೇವಿಂಗ್ ಇಂದ ತೆಗೆದ್ರು? ಎಲ್ಲಿ ಇದನ್ನ ನೀರನ್ನ ಕಿತ್ತಲ್ಲಿ ಕೊಟ್ರು? ಕುಣಗಲ್ದ ಕಿತ್ರ 3 TMCಲಿ, ಇಲ್ಲ ಇಲ್ಲಿ ತುಮಕೂರು ಕಿತ್ರ, ಇಲ್ಲ ತುರುವೇಕೆರೆ ಕಿತ್ರ, ಯಾವ ತಾಲೂಕು ಕಿತ್ತ 67.67 ಸೇವಿಂಗ್ಸ್ ತೋರಿಸಲೇಬೇಕು.
ಯಾರು ತೆಗ್ದಿಲ್ಲ ಸರ್. ಅರ್ಬನ್
ಕೇಳ್ರಿ, ಯಾವ ಅಚ್ಚುಕಟ್ಟು ಕಮ್ಮಿ ಆಗಿದೆ ಅಂದ್ರೆ ನೀವು ಬರಿತೀರಾ, ನಿಮ್ದೇ ನಮ್ಗೆ ಪ್ರಾಬ್ಲಮ್. ಅವ್ರ ಅಧಿಕಾರಿಗಳು ಮೇಲ್ಗಡೆ ಬಂದಿಲ್ಲ ಅಂತ ಬರಿತೀರಾ ನೀವು, ಇಂಥ ಕಡೆ ಸೇವಿಂಗ್ಸ್ ಅಂತ ಬರಿತೀರಾ, ಸೇವಿಂಗ್ಸ್ ಇಲ್ಲದೆ ಹೋದ್ರು ಬರಿತೀರಾ. ಇದೇ ಸಮಸ್ಯೆ ನಮಗೆ. ನೀವು ಕರೆಕ್ಟ್ ಆಗಿದ್ರೆ ನಾವಿಲ್ಲಿ ಕಿತ್ತಾಡೋ ಸಮಸ್ಯೆ ಬರಲ್ಲ. ನೀವೆಲ್ಲ ಹಾಕಿ ಬರೀತೀರಾ, ಮಾಗಡಿ ಕೊಡೋಕ್ಕೂ ನೀರಿದೆ, ರಾಮನಗರಕ್ಕೂ ಕೊಡೋಕ್ಕಿದೆ, ಬೇಕಾದ್ರೆ ಇಡೀ ರಾಮನಗರ ಜಿಲ್ಲೆ ಕೊಡೋಕ್ ನೀರಿದೆ ಅಂತ ಬರೀತೀರಾ, ನೆಲಮಂಗಲನೂ ಬರೀತೀರಾ ಬೇಕಾದ್ರೆ. Please tell the minister.
ಅವ್ರು ಬರೀತಾರೆ.
ಕಮಿಟಿಯವರು ನಮ್ಮನ್ನು ಮೀಟ್ ಮಾಡಬೇಕು, ನಮ್ಮನ್ನೆಲ್ಲರನ್ನೂ ಅಂತೇಳಿ. ಈಗ 15th August ಆದಮೇಲೆ 16ಕ್ಕೋ 17ಕ್ಕೋ ಒಂದು ಡೇಟ್ ಅವ್ರನ್ನ ಕೇಳಿಕೊಂಡು ಬೆಂಗಳೂರಲ್ಲೇ ಮೀಟ್ ಮಾಡೋಣ, ಇಲ್ಲೇ ಮೀಟ್ ಮಾಡೋಣ, ಎಲ್ಲಿಗೆ ಬರೋಕ್ಕೆ ಹೇಳೋಣ ಕಮಿಟಿಯವ್ರನ್ನ?
ಇಲ್ಲೇ ಇಲ್ಲೇ ಸರ್, ಇಲ್ಲೇ ಮೀಟ್ ಮಾಡೋಣ ಸರ್.
ಅಲ್ಲಿಗೆ ಹೋಗೋಣ, ಸ್ಪಾಟ್ಗೆ
ಬೇಡ,
ಅಲ್ಲ, ಕಮಿಟಿಯವ್ರನ್ನ ಮೀಟ್ ಮಾಡೋಕ್ಕೆ ಸ್ಪಾಟಿಗೆ ಬೇಕಾದ್ರೆ ಹೋಗೋಣ, ಎನಿ ಟೈಮ್ will go.
ಹೋಗೋಣ.
ಇಲ್ಲೇ ಇಲ್ಲೇ ಮೀಟ್ ಮಾಡೋಣ.
ಕಮಿಟಿಯವ್ರನ್ನ ನಾವು meet ಮಾಡೋಣ ಇಲ್ಲೇ
DC office ಇಲ್ಲೇ ಮಾಡೋಣ
ಅಲ್ಲ,
ಬೇಕಾದರೆ
ಸರ್, ತುಮಕೂರು.
ನಮ್ಮ ಮೂಲ ಉದ್ದೇಶ.
ತುಮಕೂರಲ್ಲೇ ಕರ್ಸೋಣ ಅವ್ರನ್ನ.
ಒಪಿನಿಯನ್ ತಗೊಂಡು ಗೌರ್ಮೆಂಟಿಗೆ ಸಬ್ಮಿಟ್ ಮಾಡ್ತೀವಿ ಸರ್. ಸಬ್ಮಿಟ್ ಮಾಡಿದ್ಮೇಲೆ ಮಿನಿಸ್ಟರ್ will take decision.
ಈಗ ಆಯ್ತು, ನೀವು ಹೇಳಿಯಪ್ಪ ಯಾವಾಗ ಮೀಟ್ ಮಾಡೋಣ?
ತುಂಬ ಪವರ್ಫುಲ್ ಇದ್ದಾರೆ, ನಾನು ಇಲ್ಲ ಅಂತ ಹೇಳ. ಒಂದು ನಿಮಿಷ ಇರಪ್ಪ, ನಂದು ಒಂದು ವಿನಂತಿ ಸರ್, ಚಿಕ್ಕ ಸಜೆಷನ್ ಅವರಿಗೆ. ನನಗೆ ಹೆಬ್ಬೂರಿಗೆ ಕೆರೆಗೆ ನೀರು ಬರ್ತಿಲ್ಲ. ಈಗ ಇವ್ರು ತಗೊಂಡೋಗ್ತಾರಲ್ಲ, ನಮ್ದು ಲಿಫ್ಟ್ ಇರಿಗೇಷನ್ ಮಾಡಿ ನಾನು ಒಂಥರ ಮಣ್ಣು ತಿಂದ್ಬಿಟ್ಟಿದ್ದೀನಿ. ಅದಕ್ಕೆ ನಮಗೆಲ್ಲ ಈಗ ಒಂದು 4-5 ಕೆರೆಗಳು ಬರ್ತಾವೆ, ಅದು ನಿಂತೋಗುತ್ತೆ ಇದು ಹೋದ್ರೆ. ನನಗೊಂದು ಅಕ್ವಿಡೇಟ್ ಮಾಡಿಬಿಟ್ಟು ಮೇಲ್ಗಡೆಯಿಂದ ಸರ್, ಆ ಇದೆಯಲ್ಲ, ಇಲ್ಲ ಅಂದ್ರೆ ಆ ಪೈಪ್ ತೂತ್ ಹಾಕ್ಬಿಟ್ಟು ನಮ್ಮ ಹೆಬ್ಬೂರು ಕೆರೆಗೆ ನೀರು ಬಿಟ್ಬಿಡ್ಲಿ ಸಾಕು.
Very good idea.
Very very ಒಂದು ಚಿಕ್ಕ ಸಜೆಷನ್.
ನೀವು ಕೇಳ್ತಾರೆ ಧರ್ಮ ಇದೆ, ಕೇಳಿ ಅಂತ.
ನಾನು ಮಾಡಿ ಸುಳ್ಳು ಅಲ್ಲ, ಆ ಎಕ್ಸ್ಪ್ರೆಸ್ ಚಾನಲ್.
ಅದ್ಬಿಟ್ಟು ಯಾಕೆ ಕುಣಿಗಲ್ಲಿ ಅಡಚಣೆ ಆಗ್ತಿದ್ದೀರಾ? ತುಮಕೂರಿಗೆ
ಶಾಪ್ ಆಗ್ತಿದ್ದೀರಾ?
ಅಲ್ಲ, ಎಕ್ಸ್ಪ್ರೆಸ್ ಚಾನಲ್ಗೆ ನನಗೊಂದು ಪೈಪ್ ಹಾಕ್ಕೊಟ್ಟು ನಾನು ಹೆಬ್ಬುರ್ತಿಗೆ ನೀರು ಬಿಟ್ಕೊಡು.
ಅದು ಕೇಳ್ಕೊಳ್ಳಿ, ಅದು ಅವರು
ಅದು ನಿನಗೆಪ್ಪ, ಅವ್ರಿಗಿಲ್ಲ ಪವರು.
ಸಾಹೇಬ್ರು ಬಂದು ಡಿಸಿಷನ್ ತಗೋತಾರೆ, ಸರ್ಕಾರ ಡಿಸಿಷನ್ ತಗೊಳುತ್ತೆ.
ಕೇಳೋ ನಿಮ್ಮ ಮಿನಿಸ್ಟ್ರು ಇವರಿಬ್ಬರನ್ನು ಓವರ್ ಫೋರ್ಸ್ ಮಾಡಿ ಮಾಡ್ಬಿಟ್ಟಿದ್ದಾರೆ ಅದನ್ನ.
ನೋ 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 ನೋ, ಇದನ್ನ ಹೇಳ್ಬೇಡಿ.
ಇವ್ರು ವಿರೋಧ ಮಾಡ್ತಾರೆ,
ನೋ,
ಏ ಬಿಡ್ರಿ, ಇಲ್ಲಿ ಕೇಳಿ ಈಗ.
ಆಫೀಸರ್ ಹೇಳಿದ್ದಾರೆ, ವಿರೋಧ ಮಾಡ್ತಾರೆ. ಪರಮೇಶ್ವರ್ ಮತ್ತೆ ರಾಜಣ್ಣವರು ಕ್ಯಾಬಿನೆಟ್ ವಿರೋಧ ಮಾಡಿದ್ದಾರೆ.
ಇದೆ
ಆದ್ರೂ you are powerful.
No, ನೀವು ಇದನ್ನ
ಅದಕ್ಕೆ
ಇಲ್ಲಿ
ದಾರಿ ತಪ್ಪಿಸ್ತಾ ಇದ್ದೀರಾ.
ನನಗೆ ಅಡ್ಜಸ್ಟ್ ಮಾಡಿ ನೀರು
ಇದನ್ನ
ಈಗ ಆಯ್ತು, ಈಗ ಒಂದ್ ಕೆಲಸ.
ಕೊಡಿಸ್ಬಿಡು ಅಷ್ಟೇ.
ಇಬ್ರು ಸತ್ಯ
ಹಾ, ಆಯ್ತಾ?
ಮಾತಾಡಕ್ ಬಿಡ್ರಿ,
ಮಾತಾಡಕ್ಕೆ ಬಿಡಲ್ಲ. ಆಯ್ತು, ಒಂದ್ ನಿಮಿಷ.
ಆಯ್ತು ರಂಗನಾಥ್,
ಈಗ ಕುಣಿಗಲ್ಗೆ 3037 MCFT ನೀರಿದೆಯಲ್ಲ, ಅದು ಕೊಡ್ಬೇಕಾ ಬೇಡ? ಅಷ್ಟೇ ಹೇಳಿ, ಕೊಡ್ಬೇಕು.
ಕೊಡ್ಬೇಕು.
ನಾವು ತಗೊಂಡೋಗಕ್ಕೆ ಯಾವ್ದಾರ ಮಾರ್ಗ ಹುಡುಕ್ತೀವಿ. ನೀವ್ ಯಾಕಾರ ಅಡ್ಡ ಬರ್ತಾ ಇದ್ದೀರಾ?
ಮಿನಿಸ್ಟರ್ ಕೇಳಪ್ಪ, ಹೇಳ್ತಾರೆ.
ಬಾಧ್ಯತೆ ಮಾಡ್ಕೋತಾ ಇದೀವಿ ನಾವು, ನೀವ್ ಯಾಕೆ ಅಡ್ಡ ಬರ್ತೀರಾ?
ಆಯ್ತು ರಂಗನಾಥ್, ಈ ಕಡೆ ಮಾತಾಡಿ.
ಮಿನಿಸ್ಟರ್ ಪವರ್ ಇದೆ ಅಂತ ಹೇಳಿ
ಅಲ್ಲಿ ನೀವು ಒಬ್ರಿಗೆ ನೀವು
ಸರ್, ನಾನು ಇಷ್ಟೇ ಸರ್ ಕೇಳ್ತಿರೋದು, ಕುಣಿಗಲ್ಗಿರೋ ನೀರನ್ನ ಮಾಗಡಿಗೆ ಸಂಬಂಧಕ್ಕೂ ಅದಕ್ಕೆ ಇಲ್ಲ.
ಓಕೆ
ನಾನ್ ಕೇಳ್ತಿರೋದು ನನ್ನ ನೀರನ್ನ ಟೇಲೆಂಡ್ ಅಲ್ಲಿ ಕಾಯ್ಕೊಂಡು ಹೋಗಕ್ಕಾಗಲ್ಲ.
ಆಯ್ತು.
ನೀವು ಸರ್ 100 ಗೇಟ್ ಇದೆ ಸರ್, ನಿಜ ಹೇಳ್ತೀನಿ, ಅವ್ರಿಗೆ ಗೊತ್ತು ಸರ್, ಯಾರು ಹೋಗಿ ಕಾಯಕ್ಕಾಗಲ್ಲ. ಪಾಪ ರೈತರುಗಳು ಆಸೆ, ನಮ್ಗೆ ರಾತ್ರಿ ಹೊತ್ತು ನಮ್ಗೆ ಅಂತ ಅಲರ್ಟ್ ಬಿಟ್ಟಿರ್ತಾರೆ ಸರ್, ಹೋಗಿ ಓಪನ್ ಮಾಡ್ಕೊತಾರೆ ಎಲ್ಲ ಗೇಟ್ನು. ಅವ್ರವ್ರದ್ದು ಅದು ಇದ್ರದ್ದು ಇದೆಲ್ಲ ಅಲ್ಲಿ ಟ್ರಿಬ್ಯೂಟರೀಸ್ ಕೊಟ್ಟೋಗುತ್ತೆ. ಅದನ್ನೆಲ್ಲ ಕ್ಲೋಸ್ ಮಾಡಿ ಅದನ್ನೆಲ್ಲ ಮಾನಿಟರ್ ಮಾಡಿ DC ಮಾಡ್ಬೇಕು ಅಂತ ಅದ್ ಮಾಡಕ್ಕಾಗತ್ತಾ? ಆಮೇಲೆ ನಾನು ಹೋಗಿ ಕೂತ್ಕೋಬೇಕು, ಇವ್ರ ಹತ್ರ ಕಿತ್ತಾಡಕ್ಕಾಗತ್ತಾ? ಆಮೇಲೆ ರೈತರಿಗೆ ಆಸೆ. ಇಷ್ಟೆಲ್ಲ ನಡುವೆ ನಾವು ನಮ್ಮ ನೀರು ಬರೋಂಥದ್ದನ್ನ ದಯವಿಟ್ಟು ನಾವು ಒಂದು ಪೈಪ್ ಲೈನಲ್ಲಿ ಎಳ್ಕೊತಾ ಇದೀವಿ. ಸರಿ, ಒಂದು ಬಕೆಟ್ ಅಲ್ಲಿ ನೀರು ಎಷ್ಟು ಬರುತ್ತೆ, ನಮ್ದು ಏನ್ ಪರ್ಸೆಂಟೇಜ್ ಇದೆ, 12% ಇದೆ ಸರ್, ಅಷ್ಟನ್ನು ಕೊಡಿ ಅಂತ ಕೇಳ್ತಿರೋದು. ಅದನ್ನ ಕೊಡ್ಲಿಕ್ಕೆ ಆಗ್ತಿಲ್ಲ ಅಷ್ಟೇ. ಅದಕ್ಕೋಸ್ಕರ ಇವರು ಏನಾಗ್ತಿದೆ, ತುರುವೇಕೆರೆಯವರು ಹೇಳ್ತಿರೋಂಥದ್ದು ಅಲಾಟ್ಮೆಂಟು. ಈಗ ತುಮಕೂರು ಬ್ರಾಂಚ್ ಕೆನಾಲು ಸುಮಾರು ವೈ ಜಂಕ್ಷನ್ ಇಂದ ಕುಣಿಗಲ್ಗೆ ನೀರು ತಂದಿದ್ದು ಸರ್. ಆಫ್ಟರ್ that ತುರುವೇಕೆರೆಗೆ ಕುಡಿಲಿಕ್ಕೆ ನೀರು ಬೇಕು ಅಂತ, ಆಮೇಲಿಂದ ತುರುವೇಕೆರೆ ಆದ್ಮೇಲೆ ತುಮಕೂರು ರೂರಲ್ ನೀರು ಬೇಕು ಅಂತ ಸಬ್ ಕ್ಲಾಸಿಫಿಕೇಶನ್ ಮಾಡಿ ಅದನ್ನ ಕೊಟ್ಟಿರೋಂಥದ್ದು ಅಲಾಟ್ಮೆಂಟ್. ಮಾಗಡಿದು I don't know, I not sure. ಸುಮ್ಮನೆ ಒಂದ್ ನಿಮಿಷ ತಡೀರಿ ಸರ್, ಏನ್ ಬರೀ ಸುಮ್ಮನೆ ಬರೀ ನಿಮ್ದು
ನಮ್ದು Don't confuse the minister.
ಸುರೇಶ್, ಅವ್ರು
ನೀವು
ಅಡ್ಡಾದಿಡಿ ಮಾತು.
ಮಾತಾಡೋದು ಬಿಡಿ.
ಸರ್ ಕೇಳಿ ಸರ್,
ನಿಮ್ ಪ್ರೆಸೆಂಟೇಶನ್ ಇಲ್ಲ, ನಿಮ್ದು ನಿಮ್
ಏ, ಅವ್ರು ಮಾತಾಡೋದು ಬಿಡಿ, ಅವ್ರು ಮಾತಾಡ್ಲಿ.
ಸುಮ್ಮನೆ ಯಾಕೆ ಮಿಸ್ಲೀಡ್ ಸರ್?
ಪ್ರೆಸೆಂಟೇಶನ್ ಇಲ್ಲ.
ಮಿಸ್ಲೀಡ್ ಮಾಡಬಾರ್ದಲ್ಲ ಸರ್.
ಏನ್ ಮಿಸ್ಲೀಡ್
ಆಯ್ತಾಯ್ತು,
ಸರ್, ನಮ್ದು ಓನ್ ಆರ್ಡರ್ ತೆಗೆದು ನೋಡಿ ಸರ್, ಲಿಫ್ಟ್
ಮಾಡ್ತಾ ಇದೀನಿ?
ಅವರು ಇಲ್ಲ, ಅವ್ರು ಮಾತಾಡ್ಲಿ ಬಿಡಿ.
ಇರಿಗೇಷನ್ ತುಮಕೂರು ಗ್ರಾಮಾಂತರಕ್ಕೆ 0.57 TMC,
ನೀವು
ನೀವು ಮಾತಾಡಿದ್ರಲ್ಲ.
0.57 allot ಕೇಳಿ ಸರ್,
ಡೆಮಾಕ್ರೆಟಿಕ್ ಸೆಟಪ್ you are not able, you are not sitting in.
ಇಲ್ಲ ಇಲ್ಲ ಇಲ್ಲ, ಅವ್ರು ಮಾತಾಡ್ಲಿ ಬಿಡಿ.
ಕೇಳಿ ಅಲ್ಲ, ಮಧ್ಯೆ ಮಧ್ಯೆ ಸುಳ್ಳು ಹೇಳ್ಬಾರ್ದಲ್ಲ, ನನ್ನ ಮೇಲೆ ಕೂವೆ ಕುಂದಿರ್ತಾರಲ್ಲ ಸರ್.
ಸುಳ್ಳು ಹೇಳಿದ್ರೆ ನೀ ಶರ್ಮಣ ಸುಳ್ಳಿದ್ರೆ ಕೂತ್ಕೊಳ್ಳಿ.
ನಾನು ಯಾವತ್ತೂ ಸುಳ್ಳು ಹೇಳಲ್ಲ. ನಾನು ನಿಮ್ ಬಗ್ಗೆ ಗೌರವ.
ಇರಿಗೇಷನ್ ಫೆಸಿಲಿಟಿಗೆ, ಪ್ರೊಟೆಕ್ಷನ್ಗೆ ಇದನ್ನ ಯೂಸ್ ಮಾಡಂಗಿಲ್ಲ.
ಎಲ್ಲ ಕೊಟ್ಟಾರೆ. ಗುಬ್ಬಿ ತುರುವೇಕೆರೆಗೆಲ್ಲ ಅಲೋಕೇಶನ್ ಕೊಟ್ಟಿದ್ದಾರೆ, ಬಟ್ ನೀರು ಬಿಟ್ಟಿಲ್ಲ ಅಷ್ಟೇ.
ಯಾವುದು?
ಈಗ
ಅಷ್ಟೇ ರೀ, 11.24 ಹೆಕ್ಟೇರ್ ಮಾತ್ರ ಪರ್ಮಿಷನ್ ಇರೋದು ಎಂಟೈರ್ ನಮ್ಮ ಇದಕ್ಕೆ, ಗೊತ್ತಾಯ್ತಾ? ಇನ್ಫ್ಯಾಕ್ಟ್ ಅದು ಕೂಡ ಡ್ರೈ ಕ್ರಾಪ್ಗೆ, not for this. ಇದು Only for
Only for dry crop.
Declare ಮಾಡಿಸ್ಬಿಡಿ Rajanna, ಇದನ್ನ ಕೆರೆ ತುಂಬಿಸೋದ್ ಬಿಟ್ಟು ಇದನ್ನ ಡಿಕ್ಲೇರ್ ಮಾಡಿಸ್ಬಿಡಿ.
dry crop ಇರೋವಂಥದ್ದು.
ಇವೆಲ್ಲ ನಿಂತೋಯ್ತವೆ. ಈ ಸೇವಿಂಗು ಇವೆಲ್ಲ ಹೇಳಿದ್ವಲ್ಲ, ಇವೆಲ್ಲ ಇದಾಗ್ತವೆ.
ಅಲ್ಲಲ್ಲ, ಆಯಿತು. ಈಗ ಅವರ ಕಾಳಜಿ ಏನಪ್ಪಾ ಅಂದ್ರೆ 3057 TMCF ಕೊಡಿ ಅಂತ ಅಷ್ಟೇ.
ಅಲ್ಲಲ್ಲ, ಒಂದು ಅಲ್ಲ, 2002ರಲ್ಲಿ ಕರ್ನಾಟಕಕ್ಕೆ ಒಂದು ವಾಟರ್ ಪಾಲಿಸಿ ಅಂತ ಆಯಿತು. ವಾಟರ್ ಪಾಲಿಸಿ ಪ್ರಕಾರ ಎಲ್ಲಿ ಡ್ರಿಂಕಿಂಗ್ ವಾಟರ್ಗೆ ಎಲ್ಲಿಂದ ಎಲ್ಲಿ ಬೇಕಾದ್ರೆ ತಗೊಂಡೋಗ್ಬೋದು ಅಂತಕ್ಕಂಥ ತೀರ್ಮಾನನೂ ಕೂಡ ಇದೆ. ಅದಾಗಿದೆ. ಇದು ನಮ್ಮ ಸ್ಟೇಟ್ ಪಾಲಿಸಿನ ಸೆಂಟ್ರಲ್ ಗೌರ್ಮೆಂಟ್ ಪಾಲಿಸಿನೂ ಕೂಡ ಅವರು ಕೂಡ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅದನ್ನು. ಇದು ನಿಮಗೆ ಜ್ಞಾಪಕ ಇರಲಿ.
ಆಯ್ತು, ಇದನ್ನ ಇಲ್ಲಿಗೆ ಬಂದ್ ಮಾಡೋಣ.
ಸರ್ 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 ಒಂದೇ ಸೆಕೆಂಡ್ ಸರ್.
ಕೂತು ಚರ್ಚೆ ಮಾಡೋಣ. ಆದರೆ ಇನ್ನೊಂದು ವಿಚಾರ, ಅಲೋಕೇಶನ್ ಇಲ್ದಲೆ ಅಲೋಕೇಶನ್ ಮಾಡಿ ಉಳಿತಾಯವಾಗಬಹುದಾದ ನೀರಿನಲ್ಲಿ ನೀರನ್ನು ಹಂಚಿಕೆ ಮಾಡಬೇಕು ಅಂತಕ್ಕಂಥ ಪ್ರಕರಣಗಳು ಕೂಡ ರಾಜ್ಯದ ಮುಂದೆ ಇದೆ. ಅದು ಕೂಡ ಆಗಿದೆ. ಆ ಸಂದರ್ಭದಲ್ಲಿ ಅಲೋಕೇಶನ್ ಇದೆಯಲ್ಲ ಅನ್ನೋ ಜೊತೆಗೆ ನೀರಿಲ್ಲದೆ ಇದ್ರೂ ಕೂಡ ಉಳಿತಾಯ ಆಗಬಹುದಾದ ನೀರು ಅಂತೇಳಿ ಅಲೋಕೇಶನ್ ಮಾಡಿರ್ತಕ್ಕಂಥ ಪ್ರಸಂಗಗಳು ಕೂಡ ಇದೆ. ನಾವು ಒಂದೇ ಕಡೆ ನೋಡೋಕ್ಕಾಗಲ್ಲ, ಎಲ್ಲ ಕಡೆ ನೋಡಬೇಕಾಗತ್ತೆ. ಆ ಥರ ನೀರಿಲ್ಲದೆ ನೀರು ಮಾಡಿ ಪ್ರಾಜೆಕ್ಟೇ ಕಂಪ್ಲೀಟ್ ಮಾಡಿಬಿಟ್ಟವ್ರೆ. 3 ವರ್ಷಕ್ಕೆ 300 ಕೋಟಿ ರೂಪಾಯಿ ನುಂಗಿಬಿಟ್ರು.
ನೀರೇ ಇಲ್ಲ.
ಈ ವಿಚಾರ ಇದೆ, ಅವ್ರು ಸಿಗ್ತಾ ಮಾತಾಡೋಣ.
ಅಲ್ಲ, ಅಲೋಕೇಶನ್ ಅಂದ್ರೆ ಇರಿಗೇಷನ್ ಡಿಕ್ಲೇರ್ ಮಾಡಿರೋ ಜಯಣ್ಣ, ಇರಿಗೇಷನ್ ಡಿಕ್ಲೇರ್ ಮಾಡಿಲ್ಲ, ನೀರೇ ಕೊಟ್ಟಿಲ್ಲ.
ಇದು
ಇರಿಗೇಷನ್ ಡಿಕ್ಲೇರ್ ಮಾಡಿ ನೀರೇ ಕೊಟ್ಟಿಲ್ವಲ್ಲ.
ಡ್ರಿಂಕಿಂಗ್ ವಾಟರ್ ಪ್ರಾಜೆಕ್ಟ್ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಆದದ್ದು.
ನೀವು ನಿಮ್ ಸರ್ಕಾರ ಇರ್ಲಿಲ್ವಾ ಅವಾಗ? ಜಂಟಿ ಇದ್ದಿದ್ದು ಅಂತ ಹೇಳಿ.
ಸ್ವಲ್ಪ ಕೇಳೆ, ನೀನ್ ಮಾತ್ರ ಸುಮ್ಮನೆ
ಜಂಟಿ ಇದ್ದಂತಲೇ
ಜಂಟಿ
ಕೂತಿದ್ದಾನೆ. ಜಂಟಿ
ಬರೀ ಅವಕಾಶ
ಇದ್ರು ಕೂಡ
ಪಂಟಿ ಅವೆಲ್ಲ ಬೇಡ,
ನಮ್ಮನ್ನ ಮಂಗನ್ ಮಾಡ್ಬೇಡಿ.
ಜಂಟಿ.
ಮಂತ್ರಿಗಳು ಮಾತಾಡಕ್ ಬಿಡಿ ಸುರೇಶಣ್ಣ.
ಮಾತಾಡಕ್ ಬಿಡ ನೀನು.
ನೀವು ನಮ್ಮನ್ನ ಮಂಗನ್ ಯಾಕೆ ಮಾಡ್ತೀರಾ ಸರ್?
ಇಲ್ಲ ರೀ, ಸತ್ಯ ಅದು ಇಷ್ಟು.
ಏ, ನೀನೇನು 9 ತಿಂಗಳು ಕೊಟ್ಟಿದ್ಯಾ, 6 ತಿಂಗಳು ಕೊಟ್ಟಿದ್ಯಾ?
ನಾನು 9 ತಿಂಗಳಿಗೆ ಹುಟ್ಟಿರೋದು.
9 ತಿಂಗಳು ಮತ್ತೆ 9 ತಿಂಗಳು ಕೊಟ್ಟಂಗೆ ಕಾಣಲ್ಲ ನೀನು.
ಒಮ್ಮೆ ಇಲ್ಲ ಕೇಳಕ್ಕೆ.
ಕೇಳ್ಕೊ ಇಲ್ಲಿ ಸ್ವಲ್ಪ ಇಲ್ಲಿ.
ಅಲ್ಲ, ನೀವು ಕುಮಾರಸ್ವಾಮಿ ತಂದು ನಮ್ಮನ್ನ ಯಾಕೆ ಹೇಳ್ತೀರಾ ಸರ್?
ಏಯ್ ಕೃಷ್ಣ, ಏನ ಕೇಳ, ಕೃಷ್ಣಪ್ಪನಿಗೆ ಹೇಳ್ತಾ ಇರೋದು ನಾನು.
ಕಾಂಗ್ರೆಸ್ JDS ಸರ್ಕಾರದಲ್ಲಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅಂತ ಹೇಳಿ.
ಏಯ್ ಇದು ನೋಡಿ ನಿನಗೆ ಅದು ಇಬ್ರಿಗೆ ಹೇಳ್ತೀನಿ, ಸ್ವಲ್ಪ ಕೇಳ್ಕೊ, ನೀವು ಸುಮ್ಮನೆ ಇರು. ಈಗ 19ರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಅದು ಮಂಜೂರಾತಿ ಆಗತ್ತೆ. ನಂತರ ಯಡಿಯೂರಪ್ಪನವ್ರು ಬಂದಾಗ ನೀವೆಲ್ಲ ಸೇರಿ ಕ್ಯಾನ್ಸಲ್ ಮಾಡಿಸಿ, ಹೌದಲ್ವಾ?
ಹೌದೌದು.
ಇದಕ್ಕೆ ಮೂಲಭೂತವಾಗಿ ಯಾಕೆ ಕಾರಣಕರ್ತರು ಹೇಳಿ ನೋಡೋಣ. ಇವರೇ ತಾನೆ. ಅದಕ್ಕೋಸ್ಕರ ನೀನು ಅವ್ರಿಗೆ ಪ್ರಶ್ನೆ ಮಾಡು, ಬೇರೆಯವ್ರಿಗೆ ಯಾಕೆ ಪ್ರಶ್ನೆ ಮಾಡ್ತೀಯ? ಆಗ ಟ್ಯಾಂಕ್ ಫಿಲ್ಲಿಂಗಿಗೆ 50% 60% ಅಲೋಕೇಶನ್ ಮಾಡಿ 25 TMC ನೀರನ್ನು ಮಾಡಿರ್ತಾರೆ. ಅದು ಪ್ರೆಷರ್ ಹೆಂಗೆ ಹೆಂಗೆ ಬರ್ತಿತ್ತು ಹಂಗೆ. ಈಗ ಜಯಣ್ಣನಿಗೆ ಮೊದಲು 900 MCFT ಇರಲೇ ಇಲ್ಲ. ಸರಿ, ಅವರು ಯಾವುದೋ ಮಾಡಿ ಏನೋ ಮಾಡಿ 900 MCFT ಅವರು ನಡೀತಾ ಇತ್ತು, ಮಾಡ್ಕೊಂಡಿದ್ದಾರೆ ಅಂತ ಅವ್ರು ಹೇಳ್ತಾರೆ, ನಾನು ಹೇಳ್ತಾ ಇಲ್ಲ. ಹಂಗೆ ಒಬ್ಬೊಬ್ಬರ ಕಾಲದಲ್ಲಿ ಒಂದೊಂದು. ಈಗ 45% ತಂದವ್ರು. ಇವಾಗ ಯಾರು ರೈತರು 45% ಅರ್ಧ ಕೆರೆ ಮಾಡ್ಕೊಳ್ತಾರೆ, ನೀರು ಬಂದಾಗ ಪೂರ್ತಿನೇ ತುಂಬ್ಕೊಳ್ತಾರೆ.
ಹೌದಲ್ವಾ? ಅಲ್ಲಿಗೆ ಯುಟಿಲಿಟಿ ಆಫ್ ವಾಟರ್ ಎಲ್ಲ ಕಡೆನೂ ಕೂಡ ನಾವು ರೆಗ್ಯುಲೇಟ್ ಮಾಡೋಕ್ಕಾಗಲ್ಲ ಕಾನೂನು ಪ್ರಕಾರ. ಈಗ ಎಲ್ಲರದು ಕೂಡ ನಾವು ಕ್ಯಾಬಿನೆಟಲ್ಲಿ ಏನು ಹೇಳಿರ್ಬೇಕು ಅದು ಹೇಳಿದೀವಿ ನಾವು, ಅದನ್ನೆಲ್ಲ ಇದೆಲ್ಲ ಹೇಳಕ್ಕೆ ಹೋಗೋದಿಲ್ಲ. ಆದಾಗ್ಯೂ ಕೂಡ ಒಂದು ತೀರ್ಮಾನ ತಗೊಂಡ್ಮೇಲೆ ನಾವು ಅಪ್ ಟು ಕುಣಿಗಲ್ಲಿವರೆಗೆ ಏನು ಅವ್ರದ್ದು 3052 MCFT allocation ಇದೆ, ಆ ನೀರು ರೀಚ್ ಆಗೋದಕ್ಕೆ ಯಾರ್ದು ಅಡ್ಡಿ ಇಲ್ಲ. ಆದರೆ ಮುಂದಕ್ಕೆ ನೀವು ಮಾಗಡಿಗೆ 66 ಕೆರೆಗೆ ಏನು 676 MCFT ನೀವು ಅಲೋಕೇಶನ್ ಮಾಡೋದಿರೋದಿಲ್ಲ, ಇದು ಸರಿಯಾದಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಎಲ್ರಿಗೂ ಅರ್ಥವಾಗ್ತದೆ. ಅದ್ರ ಬಗ್ಗೆ ಈಗ ಟೆಕ್ನಿಕಲ್ ಕಮಿಟಿಯವರು ಬರ್ತಾರೆ, ಅವ್ರ ಹತ್ರನೂ ಹೇಳೋಣ, ಮತ್ತು ಅವರು ಯಾವ ರೀತಿ ಅಭಿಪ್ರಾಯ ಕೊಡ್ತಾರೆ ಅದನ್ನು ನೋಡಿ ಆನಂತರ ಮುಂದಿನ ಏನು ತೀರ್ಮಾನ ಮಾಡಬೇಕು ಅದನ್ನು ಮಾಡೋಣ. ಈಗ ಯಾಕೆ ಸುಮ್ಮನೆ ಇದು ಮಾಡಿಕೊಂಡು?
ಈಗ ಅಲ್ಲ, ಒಂದು ಈಗ.
ಓಕೆ.
ಡಿ.ಕೆ. ಶಿವಕುಮಾರ್ ಅವರು ಅಷ್ಟೇ ಇರಪ್ಪ ಒಂದ್ ನಿಮಿಷ, ನೀನು ಆದ್ಮೇಲೆ ಏನ್ ಮಾಡ್ತೀಯ?
ಏನು
ಸುಮ್ಮನೆ ಇರಲ್ಲ ಒಂದ್ ನಿಮಿಷ ಸರ್. ಇದು ನಾನು ಹೇಳ್ತೀನಿ ಸರ್, ಅವ್ರು ಏನು ವರದಿ ಕೊಡ್ತಾರೆ ಅನ್ನೋದು ಗೊತ್ತಿದೆ. ಡಿ.ಕೆ. ಶಿವಕುಮಾರ್ ಅವರು ಅಸೆಂಬ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ಏನ್ ತಾಕತ್ರೆ ಮಾಡ್ಕೊಂಡು ನೀರು ತೊಗೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ನಾನು ಇವತ್ತು ನಿಮ್ಗೆ ಹೇಳೋದಿಷ್ಟೇ, ಕೇಳಿ ಸರ್, ಇದು ತಾಕತ್ ಕ್ವಶನ್ ಬಂದ್ರೆ ರೈತರು ಬಂದು ನಿಂತ್ಕೊಳ್ತಾರೆ.
ಅಸೆಂಬ್ಲಿಲ್ಲ, ಮೀಟಿಂಗ್.
ನೀವು ಒಂದು ಹೋಮ್ ಮಿನಿಸ್ಟರ್ ಇದ್ದೀರಾ, ನಾನು ಕೇಳಿ ಸರ್, ನಾನು ನಿಮ್ಗೆ ಕೇಳಿ ಸರ್, ನಾನು ನಿಮ್ಗೆ ಸತ್ಯ ಹೇಳ್ತೀನಿ ಸರ್, ಸತ್ಯ ಕಠೋರವಾಗಿರುತ್ತೆ, ದಯವಿಟ್ಟು ನೀವು ಕೇಳಬೇಕು ಸತ್ಯನ.
ಎಲ್ಲ ತಾಕತ್ತು ಯಾರು ಆ ಥರ ಎಲ್ಲ ಮಾತಾಡೋದಿಲ್ಲ ಬಿಡಿ.
ನೀವು ಕೇಳಿಲ್ಲ ಅಂತ ಅಂದ್ರೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆದ್ರೆ ನೀವೇ ನಮ್ಗೆ ಕಾಪಾಡಬೇಕು.
ಹೇಳಪ್ಪ, ಹೇಳು ಹೇಳು.
ನಮ್ಮ ಹೋರಾಟ ಬಂದ್ರೆ ನೀವೇ ನಮ್ಮ ಜೊತೆ ನಿಂತ್ಕೊಂಡು ಹೋರಾಟ ಮಾಡಬೇಕು, ಅಷ್ಟೇ ನಮ್ದು ವಿನಂತಿ ಸರ್.
ಆಯ್ತು ಆಯ್ತಾಯ್ತು.
2019ರಲ್ಲಿ ಮೊದಲು.
ನಿಮ್ಮ ಎಕ್ಸ್ಪ್ರೆಸ್ ಅವ್ರು ಏನು ಹೇಳ್ತಾರೆ, ಎಕ್ಸ್ಪ್ರೆಸ್ ಬೇಡ ಅಂತ ಈ ಶಾಸಕರೆಲ್ಲ ಹೇಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಅವರು ಒಂದಿಷ್ಟು ಚರ್ಚೆ ನಮ್ಮ ಜೊತೆ ಮಾಡಬೇಕು ಅಂತ ಅವರೇ ವಾಲಂಟಿಯರ್ ಕೇಳಿದ್ದಾರೆ. ಅದಕ್ಕೆ ನಾವು ಮೀಟ್ ಮಾಡೋಣ, ಮಾಡಿ ನಮ್ಮ ಅಭಿಪ್ರಾಯ, ನೀವು ಏನು ಹೇಳ್ಬೇಕು, ಅವ್ರೇನು ಹೇಳ್ಬೇಕು ಎಲ್ಲ ಹೇಳಿ ಇದೇ ಥರ ಎಲ್ಲ ಒಂದು ಸ್ವಲ್ಪ ಹೇಳ್ಬಿಡಿ.
ಸರ್
ಆಮೇಲೆ ಅವರು ನಮ್ಮ ಅಭಿಪ್ರಾಯಗಳನ್ನ ತಗೊಂಡು ಫೈನಲ್ ಆಗಿ ವರದಿ ಕೊಡ್ತಾರೆ ಸರ್ಕಾರಕ್ಕೆ.
ನನಗೆ ಗೊತ್ತು ಸರ್.
ನಾವು ಹೇಳೋಣ, ಅಲ್ಲಿ ಅವ್ರ ಹತ್ರ ಹೇಳ್ಬೇಕು, ಇಲ್ಲಿ ನಾವೇ ಇದು ಹೇಳ್ಕೊಂಡ್ರೆ ಏನಾಗಲ್ಲ.
ಇಲ್ಲ ಸರ್, 2 ನಿಮಿಷ, 2 ನಿಮಿಷ ಜಯಣ್ಣ. ಅದಲ್ಲ, ಅವರು ಟೆಕ್ನಿಕಲ್ ಕಮಿಟಿ ಏನು ರಿಪೋರ್ಟು ಮಾಡಿ ಅಂತಲ್ಲ, ಬೇಡ ಅಂತ ಅದು ಬೇಕಲ್ಲ ನಮಗೆ.
ಅವ್ರು ಇನ್ನೂ ರಿಪೋರ್ಟ್ ಕೊಟ್ಟಿಲ್ಲ, ಅವ್ರಿಗೆ ಬೇಕಂತ ಫೀಸ್.
ಸರ್, ಇದು ರಿಪೋರ್ಟು.